ಹಲೋ,
ಸರ್ ನಮಸ್ತೆ.
ನಮಸ್ತೆ, ಯಾರು?
ಸರ್, ನಾನು ವೀರೇಂದ್ರ ಉಪ್ಪುಂದ ಅಂತ.
ಓಕೆ.
ನನಗೆ ಒಂದು ನನ್ನ ನಾಲೆಜ್ಜಿಗೆ ಒಂದು ಮಾಹಿತಿ ಬೇಕಿತ್ತು. ಯಾಕಂದರೆ ಈ ಘಟನೆ ನಡೆದಾಗ ನಾವೆಲ್ಲ ಭಾಳ ಚಿಕ್ಕವರು ಅನ್ಸುತ್ತೆ, ನೀವೆಲ್ಲ ತುಂಬ ಸೀನಿಯರ್ ಆಗಿರೋದ್ರಿಂದ ನಿಮಗೆ ಮಾಹಿತಿ ಇರ್ಬೋದು ಅಂತ ಅನ್ನಿಸ್ತು.
ಹ್ಮ್ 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 ಹ್ಮ್
ಏನಂದ್ರೆ ಸರ್, ಡಾಕ್ಟರ್ ರಾಜ್ಕುಮಾರ್ ಅವರು
ಹ್ಮ್
ಒಮ್ಮೆ ಈ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಜಗ್ಗೇಶ್ ಅವ್ರನ್ನ ಬ್ಯಾನ್ ಮಾಡಿದ ಸಂದರ್ಭದಲ್ಲಿ, ಇಲ್ಲ ಕಲಾವಿದರನ್ನ ಹಾಗೆ ಬ್ಯಾನ್ ಮಾಡೋದು ಸರಿಯಲ್ಲ ಅಂತ ಏನೋ ಹೇಳಿದ್ರಂತೆ ಅಂತೇಳಿ ಇವತ್ತೊಂದು ಚರ್ಚೆ ಆಗ್ತಾ ಇದೆ.
ಹ್ಮ್ ಹ್ಮ್ ಎಸ್ ಎಸ್ ಹೌದು ಹೌದು.
ಅದು ಘಟನೆ ಏನು ನಡೆದಿದ್ದು ಏನು ಅಂತ ನನಗೇನು ಗೊತ್ತಿಲ್ಲ ಸರ್. ಅದಕ್ಕೆ ಏನಾಗಿತ್ತು ಅವಾಗ, ನಿಮ್ಗೇನಾದರೂ ಒಂದಷ್ಟು ಮಾಹಿತಿ ಇದ್ರೆ ಶೇರ್ ಮಾಡ್ಬೋದಾ ಸರ್?
ಇಲ್ಲ, ಆಕ್ಚುಲಿ ಬ್ಯಾನ್ ಅನ್ನೋದು ನಾವು ಕೂಡ ಒಂದೇ ರೀತಿಯಲ್ಲಿ ತುಂಬಾ ತೀರಾ ಒತ್ತಡಗಳು ಬಂದಾಗ ನಿರ್ಮಾಪಕರಿಂದಲೋ ಅಥವಾ ಸಂಬಂಧಪಟ್ಟ ಅಥವಾ ಡೈರೆಕ್ಟರಿಂದಲೋ ಬಂದಾಗ ಕರ್ಸಿದ್ದುಂಟು, ಹೇಳಿದುಂಟು.
ಹಾಂ,
ಯಾವಾಗ್ಲೂ ನಾವು ಬ್ಯಾನ್ ಗಿನ್ ಅನ್ನೋ ಕಲ್ಚರೇ ನಮ್ಮಲ್ಲಿ ಇಲ್ಲ.
ಇಲ್ಲ ಅಲ್ಲ?
ಇಲ್ಲ ಇಲ್ಲ. ಬಟ್ ಏನಾಗುತ್ತೆ ಅಂದ್ರೆ, ಅತಿರೇಕಕ್ಕೆ ಹೋದಾಗ ಅವಾಗ ಒಂದು ಸಂಧಾನ ಸಮಿತಿ ಅಂತ ಇದೆ ನಮ್ಮಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇತ್ತು, ಇವಾಗಿಲ್ಲ, ಅವಾಗಿತ್ತು.
ಹಾಂ ಸರ್.
ಅವಾಗ ಆ ಸಂಧಾನ ಸಮಿತಿನಲ್ಲಿ ಚಿತ್ರರಂಗದ ಹಿರಿಯರುಗಳು ಅಂದ್ರೆ ಇವಾಗ ರಾಜ್ಕುಮಾರ್ ಬರ್ದೇ ಇದ್ರೆ ರಾಜ್ಕುಮಾರ್ ಸ್ಥಾನದಲ್ಲಿ ಶಿವರಾಮಣ್ಣ ಇದ್ರು, ಲೋಕನಾಥ್ ಅಂಕಲ್ ಇದ್ರು, ಶ್ರೀನಾಥ್ ಇದ್ರು.
ಹಾಂ ಹಾಂ ಹಾಂ, ಹೌದು. ಹಾಂ ಸರ್.
ಈ ತರ ಹಿರಿಯರು ಹೌದು, ಕಲಾವಿದರ ಸಂಘದಿಂದ, ನಿರ್ದೇಶಕರ ಸಂಘದಿಂದ, ನಿರ್ಮಾಪಕರ ಸಂಘದಿಂದ, ಒಕ್ಕೂಟದಿಂದ, ಚೇಂಬರ್ ಇಂದ ಈ ತರ ಸೇರಿ ಒಂದು ಸಂಧಾನ ಸಮಿತಿಯಿಂದ ಕರೆಸಿ
ಹಾಂ
ಏನು ಇತ್ತಂತ ಇಲ್ಲ ವಿಚಾರಗಳನ್ನ ತಿಳ್ಕೊಂಡ ಮೇಲೆ ಸಂಧಾನ ಮಾಡ್ತಾ ಇದ್ವಿ.
ಹಾಂ,
ಯಾವತ್ತು ಬ್ಯಾನ್ ಮಾಡ್ತಾ ಇಲ್ಲ, ಸಂಧಾನ ಮಾಡ್ತಾ ಇದ್ವಿ.
ಗ್ರೇಟ್.
ಒಂದ್ ವೇಳೆ ಆ ಸಂಧಾನಕ್ಕೂ ಮೀರಿ ಚಿತ್ರರಂಗದಲ್ಲೇ ಇನ್ನು ಅವರ ಆಗುವುದೇ ಇಲ್ಲ ಅಂತ ಮಾತುಗಳು ಬೆಲೆನೇ ಕೊಡದೇ ಇದ್ದಾಗ ಬ್ಯಾನ್ ಅನ್ನೋ ಪದನ ಬಳಸಿದೀವಿ, ನಾವು ಮಾಡಿದೀವಿ.
ಹಾಂ ಸರ್. ಹಾಂ ಹಾಂ. ಓ ಹೌದಾ? ಓಕೆ.
ಯಾವಾಗ ಮಾಡಿದ್ವಿ ಅಂತ ನನ್ನ ಕಾಲದಲ್ಲಿ ಯಾವಾಗ ಆಯ್ತು ಅಂತಂದ್ರೆ, ಅವಾಗ ಅಂಬರೀಷ್ ಇದ್ರು, ನಾನು ಇದ್ದೆ.
ಹಾಂ ಹಾಂ.
ಅವಾಗ ನಮ್ಮ ಇವರು
ದುನಿಯಾ ವಿಜಯ್.
ಹೇಳ್ತೀನಿ, ಆಮೇಲೆ ಈಗ ಜಗ್ಗೇಶ್ ವಿಷಯಕ್ಕೆ ಬರ್ತೀನಿ.
ಹಾಂ ಸರ್.
ದುನಿಯಾ ವಿಜಯ್ಗೆ ನಾವು ಒಂದ್ ವರ್ಷ ಬ್ಯಾನ್ ಅಂತ ಮಾಡಿದ್ವಿ.
ಹಾಂ ಹಾಂ ಹಾಂ.
ಯಾವ ವಿಚಾರದಲ್ಲಿ ಮಾಡಿದ್ವಿ ಅಂದ್ರೆ, ಚಂಡ ಅಂತ ಒಂದು ಪಿಕ್ಚರ್ ಡಬ್ಬಿಂಗೇ ಮಾಡಿರ್ಲಿಲ್ಲ.
ಯಾವುದು ಸರ್? ಚಂಡ.
ಚಂಡ ಚಂಡ.
ಹಾಂ
ಅವಾಗೇನಾಯ್ತು, ಆ ಒಂದು ಸಿನಿಮಾದ ವಿಚಾರವಾಗಿ ನಿರ್ಮಾಪಕ ಅವರು ದೂರು ಕೊಟ್ಟಾಗ ಅವಾಗ ನಾವು 2-3 ಸಲ ಪತ್ರ ವ್ಯವಹಾರ ಮಾಡಿ ಕರೆಸಿ ಮಾಡಿದಾಗ್ಲೂ ಬರ್ಲೂ ಇಲ್ಲ.
ಹಾಂ
ಆಮೇಲೆ ಅವ್ರು ಬೇರೆ ಪಿಕ್ಚರ್ಗೆ ಡೇಟ್ ಕೊಟ್ಟಿದ್ದೀನಿ, ನಾನು ಡಬ್ಬಿಂಗ್ ಮಾಡಕ್ಕಾಗಲ್ಲ ಅಂತ ಹೇಳಿ ನಾನು ಬೇರೆ ಪಿಕ್ಚರ್ ಮುಗ್ಕೊಂಡು ಬಂದ್ಮೇಲೆ ಡಬ್ಬಿಂಗ್ ಮಾಡ್ತೀನಿ, ಅಲ್ಲಿವರೆಗೂ ನಮ್ಗೆ ಬರಲ್ಲ ಅಂತ ಹೇಳ್ಬಿಡಿದ್ರು.
ಹಾಂ ಸರ್.
ಅರ್ಥ ಆಯ್ತಾ ನಿಮ್ಗೆ?
ಇಲ್ಲ, ವಾಯ್ಸ್ ಬ್ರೇಕ್ ಆಯಿತು ಈಗ ಒಂದು ಸ್ವಲ್ಪ ವಾಯ್ಸ್ ಬ್ರೇಕ್ ಆಯಿತು. ಆವಾಗ ಏನು ಮಾಡಿದ್ರಿ ಸರ್ ಆವಾಗ?
ಅವಾಗ ಬ್ಯಾನ್ ಮಾಡಿದ್ವಿ ಅವ್ರನ್ನ.
ಹಾಂ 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 ಹಾಂ.
ಎಲ್ಲರೂ ಸೇರಿ ಬ್ಯಾನ್ ಅಂತಾನೆ ಹಾಕಿದ್ವಿ.
ಓಕೆ, ಒಂದು ವರ್ಷ.
ಮಧ್ಯಾಹ್ನ ಬ್ಯಾನ್ ಅಂತ ಹಾಕಿ ಆಲ್ರೆಡಿ ಇದಾಗಿತ್ತು, ವಿಚಾರದ ಆಚೆಗೆ ಹೋಯ್ತು.
ಹಾಂ
ಸಾಯಂಕಾಲದೊಳಗೆ ಅಂಬರೀಷು, DK Shivakumar ಅವರೆಲ್ಲ ಬಂದ್ರು.
ಹಾಂ ಹಾಂ ಸರ್.
ಅದನ್ನ ಆಮೇಲೆ DK Shivakumar ಅವರು ರಾಜಕೀಯದಲ್ಲಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಕಾಂಗ್ರೆಸ್ ಅವರು.
ಹಾಂ
ಅವರು ಮತ್ತೆ ಅಂಬರೀಷ್ ಬಂದು ಹಂಗೆಲ್ಲ ಮಾಡಕ್ಕಂತ ಅದು ರಾಜಕೀಯ ತಿರುವು ತಿಳ್ಕೊಂಡ್ಬಿಡ್ತು.
ಓ ಓಕೆ.
ಇದಕ್ಕೂ ಮುಂಚೆ ನೀವು ಹೇಳಿದಾಗೆ ಜಗ್ಗೇಶ್ ಅವರನ್ನ ಬ್ಯಾನ್ ಅಂತ ಮಾಡಿದಾಗ ಅವರು ಇನ್ಯಾವುದೋ ಒಂದು ವಿಚಾರವಾಗಿ ಅವ್ರದ್ದು ಗಲಾಟೆಗಳಾಗಿ ಅವಾಗ ಅವ್ರನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಅಂದ್ರೆ ರಾಜ್ಕುಮಾರ್ ಅವರು ಮನೆಗೆ ಹೋಗಿ ಜಗ್ಗೇಶ್ ಕಂಪ್ಲೇಂಟ್ ಮಾಡಿದ್ರು, ಸರ್ ಈ ತರ ಚೇಂಬರ್ನವ್ರು ನನ್ ಮಾಡಿದ್ದಾರೆ ಅನ್ನೋದ.
ಹಾಂ ಓಕೆ.
ಆಗ ರಾಜ್ಕುಮಾರ್ ಚೇಂಬರ್ನವ್ರನ್ನೆಲ್ಲ ಮನೆಗೆ ಕರೆಸಿ ಬ್ಯಾನ್ ಅನ್ನೋ ಪದ ತಪ್ಪು, ಯಾಕೆ ಬ್ಯಾನ್?
ಹಾಂ ಹಾಂ
ಆ ಬ್ಯಾನ್ ಅನ್ನೋದು ಕಲಾವಿದರಿಗೆ ಅಥವಾ ಯಾರಿಗೆ ಅಪ್ಲೈ ಆಗೋದಿಲ್ಲ, ಅದ್ ನಿರ್ಮಾಪಕ ಆಗ್ಲಿ ಕಲಾವಿದ ಆಗ್ಲಿ ಯಾರಾಗ್ಲಿ ಎಲ್ಲಾರು ಒಬ್ರನ್ನೊಬ್ರು ಅವಲಂಬಿತವಾಗಿರ್ತೀವಿ ಅಂತ ಹೇಳಿ ಆ ಬ್ಯಾನ್ ಅನ್ನೋ ಪದನ ಅವತ್ತು ಬ್ಯಾನ್ ಅನ್ನ ತೆಗ್ಸಿದ್ರು.
ಹಾಂ ಹ್ಞೂ ಓಕೆ.
ಸೊ ಈಗೇನಾಗಿದೆ, ಯಾವುದೇ ಒಂದು ವಿಚಾರಕ್ಕೆ ನಾವು ಚಿತ್ರರಂಗದಲ್ಲಿ ಬ್ಯಾನ್ ಮಾಡ್ತೀವಿ ಅಂತ ನಾವು ಮಾಡಕ್ಕಾಗಲ್ಲ,
ಹಾಂ ಸರ್. ಆಗಲ್ಲ. ಹಾಂ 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 ಹಾಂ
ಆಗಲ್ಲ. ಅನ್ಲೆಸ್ ಈ ಬ್ಯಾನ್ ಅನ್ನೋದು ಯಾರಿಗೆ ಅಪ್ಲೈ ಆಗತ್ತೆ, ಅದು ಯಾವಾಗ ಅಪ್ಲೈ ಆಗತ್ತೆ ಅಂದ್ರೆ ಅನ್ಲೆಸ್ ಕೋರ್ಟ್ says that is a culprit or convict.
ಓಕೆ. ಹ್ಞೂ ಹಾಂ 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 ಕನ್ವಿಕ್ಟ್ ಆಗಬೇಕು, ಅಪರಾಧಿ ಅಂತ ಸಾಬೀತಾಗಬೇಕು. ಸಂಚು.
But ಇದು ಲೀಗಲ್ ಆಗಿ ಅಪ್ರೂವ್ ಆಗೋವರೆಗೂ ಯಾರು ನಾವೆಲ್ಲ ಹಿಂಗ್ ಮಾತಾಡೋದು?
ಹಾಂ, ಅಂದರೆ ಸರ್ ಈಗ ನೀವು ಹೇಳೋದು ಈಗ ಕನ್ವಿಕ್ಟ್ ಅಂದರೆ ಈಗ ಅವರು ಈಗ ಜೈಲಿಗೆ ಹೋದರೆ ಕಾಯಮ್ಮಾಗ ಅವ್ರಿಗೆ ಜೈಲು ಶಿಕ್ಷೆ ಆದರೆ ಅವಾಗ ಬ್ಯಾನ್ ಆಗುತ್ತೆ ಅಂತ
ಕರೆಕ್ಟ್, ಅವಾಗ ಬ್ಯಾನ್ ಆಗತ್ತೆ ಅಲ್ವಾ?
ಅಲ್ವಾ? ಹಾಂ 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 ಯಾವುದೇ.
ಅವಾಗ ಆಟೋಮೆಟಿಕ್. ಹೌದು, ಅವಾಗ ಒಂದು ಅದು ಕೋರ್ಟ್ ರೂಲೇ ಆಗ್ಬಿಟ್ಟಿರುತ್ತಲ್ಲ ಸರ್.
ಹಾಂ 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 ಹಾಂ
ಈಗ ಯಾವುದೇ ನಮ್ಮ ಪಬ್ಲಿಕ್ ಲೈಫ್ ಅಲ್ಲಿ ತಗೊಳ್ಳಿ, ಅನ್ಲೆಸ್ is proved, ಅಲ್ಲಿವರೆಗೂ ಒಂದು ಗಿಲ್ಟಿನೇ ಅಷ್ಟೇ.
ಹಾಂ ಹ್ಞೂ ಹೌದು.
ಕನ್ವಿಕ್ಷನ್ ಆಗ್ಬೇಕು ಸರ್, ಕೋರ್ಟ್ ಅಲ್ಲಿ ಪ್ರೂವ್ ಆಗ್ಬೇಕು ಒಂದು. ಆಮೇಲೆ ಆಪ್ಷನ್ ಒಂದ್ ಕೋರ್ಟ್ ಇದೆ, ಎರಡನೇ ಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ.
ಹ್ಞೂ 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 ಈಗ ಸರ್ ಈಗ ಒಂದು ವೇಳೆ ನಾವು ಡಿಸ್ಕಸ್ ಮಾಡಿದಾಗೆ ಈಗ ಒಂದು ವೇಳೆ ಜೈಲು ಶಿಕ್ಷೆ ಯಾರೋ ಒಬ್ಬ ವ್ಯಕ್ತಿಗೆ ಆಯಿತು ಅಂತ ಅನ್ಕೊಳ್ಳಿ, ಒಬ್ಬ ನಟನಿಗೆ ಜೈಲು ಶಿಕ್ಷೆ ಆಯಿತು, ಆತ ಜೈಲಿಗೆ ಹೋದ, ಫಾರ್ ಎಕ್ಸಾಂಪಲ್ ಒಂದು ಈಗ 7 ವರ್ಷನೋ 3 ವರ್ಷನೋ 5 ವರ್ಷನೋ ಎಷ್ಟೋ ವರ್ಷ ಜೈಲು ಆಯಿತು, ಆತ ಜೈಲಿಗೆ ಹೋಗ್ತಾನೆ.
ಈಗ ಇವಾಗ ನಾವು ಎಷ್ಟು ಹೇಳಿ ಸರ್, ಹೇಳಿ ಸರ್. ಓಕೆ. ಹ್ಮ್ ಹ್ಮ್ ಹ್ಮ್
ಜೈಲಿಗೆ ಹೋದಾಗ ಆಟೋಮೆಟಿಕ್ಲಿ ಅವ್ನು ಆಕ್ಟಿಂಗ್ ಮಾಡೋಕೆ ಆಗಲ್ಲ. ಅಷ್ಟು ಬಿಟ್ಟರೆ ನೀವು ಬ್ಯಾನ್ ಅಂತ ಏನು ಮಾಡೋದಿಲ್ಲ ಆಗ್ಲೂ
ಅವಾಗ ಮಾಡೋ ಅವಶ್ಯಕತೆನೇ ಇಲ್ಲ ಸರ್.
ಇಲ್ಲವಲ್ಲ, ಅದು ಯಾವಾಗೇನು ಅವಶ್ಯಕತೆನೇ ಇಲ್ವಲ್ಲ ಅಲ್ಲಿಗೆ ಬ್ಯಾನ್ ಅನ್ನೋದಕ್ಕೆ.
ಇಲ್ಲ, ಅವಾಗ ನಮ್ಗೆ ಅವಶ್ಯ
ಅವಾಗ ಬ್ಯಾನ್ ಅಂತಲೇ ಏನು ಬರೋದೇ ಇಲ್ಲ.
ಅಲ್ಲಲ್ಲ. ಈಗ ಕರೆಕ್ಟ್ ಸರ್. ಇವಾಗ ನೀವ್ ಹೇಳೋದಕ್ಕೆ ನಾನು ಹೇಳ್ತಾ ಇರೋದು, ಬ್ಯಾನ್ ಮಾಡಿ ಅಂತ ಕೇಳ್ತಾ ಇರೋದು ಯಾರು?
ಹಾಂ
ನಾವಲ್ಲ, ಇನ್ ಚಿತ್ರರಂಗದವರಲ್ಲ,
ಹಾಂ
ಹೊರಗಡೆ ಜನ
ಹೌದು
ಅಲ್ವಾ?
ಹೌದು
ಈಗ ಏನಾಗುತ್ತೆ, ಪ್ರತಿ ಸಲಾನು ಚೇಂಬರ್ನ ಹೆಂಗ್ ಅಟ್ಯಾಕ್ ಮಾಡ್ತಾರೆ ಇವರು, ಅಥವಾ ಹೆಂಗೆ ಕ್ವಶನ್ ಮಾಡ್ತಾರೆ, ಹೊರಗಡೆ ಯಾರೋ ಒಂದ್ ಗಲಾಟೆ ಮಾಡ್ಕೊಂಡಿರ್ತಾರೆ, ಅಥವಾ ಯಾವ್ದೋ ಒಂದ್ ನದಿ ವಿವಾದ ಇರ್ಬೋದು, ಅಥವಾ ಗಡಿ ವಿವಾದ ಇರ್ಬೋದು, ಅಥವಾ ಭಾಷೆಗೆ ವಿವಾದ ಇರ್ಬೋದು, ಅಥವಾ ಯಾವ್ದೋ ಒಬ್ಬ ಡಬ್ಬಿಂಗ್ ವಿವಾದ ಇರ್ಬೋದು. ಪ್ರತಿ ಸಲಾನು ಡಿಸಿಷನ್ ಹೊರಗಡೆ ತಗೋತಾರೆ ಹೊರತು ಒಳಗಡೆ ತಗೊಳಕ್ಕೆ ಆಗ್ತಾ ಇಲ್ಲ.
ಹೌದು.
ಇದು ಒಂಥರ ಬಲವಂತವಾಗಿ ನಮ್ಮ ಬಾಯಿಂದ ಹೇಳ್ಸೋ ತರ ಮಾಡೋದು,
Pressure pressure pressure
pressure tactics. ಅದರಿಂದ ನಾವು ಇದನ್ನ ಯಾವುದೇ ಕಾರಣದಿಂದ ಈ ನಮ್ಮ ಬೈಲಾ ಪ್ರಕಾರ ಇದೆಲ್ಲ ಇಲ್ವೇ ಇಲ್ಲ.
ಹಾಂ ಹಾಂ.
ಫಸ್ಟ್ ಆಫ್ ಆಲ್
ಓ, ಬೈಲಾದಲ್ಲಿ ಏನು ಬ್ಯಾನ್ ಅಂತ ಇಲ್ಲ, ಬ್ಯಾನ್ ಮಾಡೋದು ಅಂತ.
ಬ್ಯಾನ್ ಅನ್ನೋ ವರ್ಡೇ ಇಲ್ಲ, ಸಸ್ಪೆಂಡ್ ಅಂತ ಇದೆ ಸರ್ ಅಷ್ಟೇ. ಬೈಲಾನಲ್ಲಿ there is no ban.
ಹಾಂ ಹಾಂ, ಸಸ್ಪೆನ್ಷನಿಗೆ ಮಾತ್ರ ಅವಕಾಶ ಇದೆ.
ಸಸ್ಪೆಂಡ್ ಮಾಡ್ಬೋದು ಅಷ್ಟೇ.
ಸಸ್ಪೆಂಡಿಗೆ ಯಾವುದಕ್ಕೆ?
ಸಸ್ಪೆನ್ಷನ್ ಆಲ್ಸೋ ಸಬ್ಜೆಕ್ಟ್ ಟು ಅವ್ರು ಏನದು ಮಾಡಿದ್ದಾರೆ ಅನ್ನೋದು ನೋಡ್ಕೊಂಡ್ ಮಾಡ್ತಾರೆ ಅಷ್ಟೇ. ಏನ್ ಸಸ್ಪೆಂಡ್ ಅಂತಂದ್ರೆ ಅವನು ಮೆಂಬರ್ಶಿಪ್ ಇಂದ ಸಸ್ಪೆಂಡ್ ಮಾಡಿರ್ತೀವಿ ಅಷ್ಟೇ.
ಓಕೆ, ಹಾಂ ಹಾಂ, ಆ್ಯಕ್ಟಿಂಗ್ ಮಾಡ್ಬೋದು.
ಅಯ್ಯೋ, ಅದಕ್ಕೂ ನಮ್ಗೆ ಸಂಬಂಧನೇ ಇಲ್ಲ.
ಓ, ಆ್ಯಕ್ಟಿಂಗು ನಿಮಗೂ ಸಂಬಂಧ ಇಲ್ಲ. ಸರಿ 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 ಸರಿ.
ಯಾಕೆ ಯಾರೋ ಪೇ ಮಾಡ್ತಾನೆ ಸರ್, ನಾನ್ ಕೊಡಲ್ಲ, ಇನ್ನೊಬ್ಬ ಕೊಟ್ಟು ಹೋಗ್ತಾನೆ. ಈಗ ರೂಲ್ ಬುಕ್ ಏನ್ ಹೇಳುತ್ತೆ ಅದು ಏನಂದ್ರೆ
ಅದನ್ನ ಯಾರು ತೀರ್ಮಾನ ಮಾಡೋದೀಗ? ಕಲಾವಿದರ ಸಂಘನ? ಅದನ್ನ ಈಗ ಅವನು ಅಭಿನಯ ಮಾಡಬೇಕಾ ಬೇಡವಾ ಅನ್ನೋದನ್ನ ಯಾರು ತೀರ್ಮಾನ ಮಾಡೋದು?
ಅದನ್ನ
ಕಲಾವಿದರ ಸಂಘನ?
ಕಲಾವಿದರ ಸಂಘ, ಕಲಾವಿದರ ಸಂಘ.
ಹಾಂ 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 ಹಾಂ.
ಇಲ್ಲಿ ಅವರು ನಿರ್ಮಾಪಕನೂ ಹೌದಾ ದರ್ಶನ್,
ಹೌದು
ಆಕ್ಟರ್ ಹೌದಾ, ಡಿಸ್ಟ್ರಿಬ್ಯೂಟರ್ ಹೌದಾ?
ಹೌದು
ಬಟ್ ಇವಾಗ ಅವನೊಂದು ಆಕ್ಟರ್ ಆಗ್ತಾನೆ, ಅವ್ನ್ಗೆ ಇದ್ ಮಾಡಿದಾರೆ, ಆಕ್ಟರ್ ಆಕ್ಟರ್ ಅಂತ ತಾನೇ ಹೇಳ್ತಾ ಇರೋದು ಎಲ್ಲ ಕಡೆನು.
ಹೌದು ಹೌದು, ನಟ ಅಂತಾನೆ ಹೇಳ್ತಿರೋದು.
ಹೌದು, ನಟ ಅಂತಾನೆ ಅವ್ರನ್ನ ಅನುಮೋದನೆ ಮಾಡಿ ಹೇಳ್ತಾ ಇರೋದು. ಅವಾಗ ಈ ಇಶ್ಯೂನ ಕಲೆಕ್ಟಿವ್ ಆಗಿ ತಗೋಬೇಕು. ಇಂಡಸ್ಟ್ರಿಯಲ್ಲಿ ಬರೀ ಚೇಂಬರ್ ತಗೊಳಕ್ಕಾಗಲ್ಲ. It has to be taken entire industry ನಿಂತ್ಕೊಂಡು ಮಾತಾಡ್ಬೇಕು.
ಹ್ಞೂ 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 ಹ್ಞೂ. ಹೌದು
ಆಗ್ಲೂ ಏನಾಗತ್ತೆ, then ನೀವು ಬ್ಯಾನ್ ಮಾಡಕ್ಕೆ ನಾವೇನಂತ ಕೋರ್ಟ್ ಹೋಗ್ತೀನಿ ಅಂತಾನೆ.
ಹೌದು
ಅವನು ಲಾರಿಲಿಟ್ಟು ಕೋರ್ಟ್ ಕೇಳ್ತಾನೆ, ನಾನು ಹಿಂಗಾಯ್ತು, ನನ್ ಮೇಲೆ ಯಾವ್ದೋ ಒಂದು ಅಲಿಗೇಷನ್ ಬಂತು, ಅಲಿಗೇಷನ್ ಬಂದಿದೆ ಅನ್ನೋ ಸರಿ, ಅದು ಪ್ರೂವ್ ಆಗ್ಲಿಲ್ಲ, ಅದಕ್ಕೊಂದು ಬ್ಯಾನ್ ಅಂತಾರೆ, ಹೆಂಗ್ ಸಾಧ್ಯ ನನಗೆ, ನನ್ನ ಅನ್ನ ಕಸ್ಕೋತಾ ಇದಾರೆ ಇವರು, ನನ್ನ ದುಡಿಮೆನ ಕಸ್ಕೋತಾ ಇದಾರೆ ಇವರು ಅಂತ ಹೇಳಿದ್ರೆ ಕೋರ್ಟ್ ಏನ್ ಹೇಳುತ್ತೆ?
ಹೌದು, ಕರೆಕ್ಟ್.
ಸರ್ ಅದು ಆಲ್ ಹೆಂಗಿದೆ ಅಂದ್ರೆ ಕಾಂಪ್ಲೆಕ್ಸಿಟಿ ಇದೆ ಇದ್ರೊಳಗೆ. ಇದ್ರಲ್ಲಿ ಮುಖ್ಯವಾಗಿ ಇನ್ನೂ ಏನಾಗಿದೆ ಅಂದ್ರೆ, ಇನ್ನೂ ನಮಗೂ ಗೊತ್ತಾಗಿದೆ ಯಾವತ್ತು 9ನೇ ತಾರೀಕು ಆಗಿದೆ, 10ನೇ ತಾರೀಕು ಬಂದು ಇವತ್ತು 12ನೇ ತಾರೀಕು, 3 ದಿವಸದಲ್ಲೆಲ್ಲ ತೀರ್ಮಾನ ತಗೊಳಕ್ಕಾಗತ್ತಾ?
ಹೌದು
ಯಾವನೋ ನಮ್ಮ ಕಣ್ಣೆದುರಿಗೆ ಗೊತ್ತಿತ್ತು ಮಾಡಿದಂತ ಮರ್ಡರ್ಗಳು ಮಾಡಿದಂತ ಅವನಿಗೆ ಜೀವಾವಧಿ ಶಿಕ್ಷೆ ಅಂತ ಹೇಳ್ಬಿಟ್ಟು ಅವನ್ನ ತಿರ್ಗಾ ಅದನ್ನ ಕಡಿಮೆ ಮಾಡಿ ಒಳ್ಳೆ ಬಿಹೇವಿಯರ್ ಇದೆ ಅಂತ ವಾಪಸ್ ಬಿಡ್ತಾರೆ.
ಹೌದು ಸರ್. ಈಗ ಮತ್ತೆ ಈಗ ಆಯ್ತು, ಇದೆಲ್ಲ ತಪ್ಪು. ಈಗ ತಪ್ಪು ಅಂತಲೇ ನೀವು ಮಾತಾಡ್ತೀವಿ, ನಾವು ಮಾತಾಡ್ತೀವಿ. ಈಗ ಕನ್ನಡ ಚಿತ್ರರಂಗದಲ್ಲಿ ಇಂಥದ್ದನ್ನ ಮಾಡಿದ್ರೆ ನಾವು ಸಹಿಸೋದಿಲ್ಲ ಅನ್ನುವಂಥ ಒಂದು ಮೆಸೇಜ್ ಕೊಡೋದಕ್ಕೆ ಏನು ವೇದಿಕೆನೇ ಇಲ್ವಾ ಸರ್?
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಇಂಥದ್ದನ್ನ ಸಹಿಸೋದಿಲ್ಲ ಕನ್ನಡ ಚಿತ್ರರಂಗ, ಇಂಥದ್ದು ಆಗ್ಬಾರ್ದು.
ಇಲ್ಲ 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 ಇಲ್ಲ, ವೇದಿಕೆ ಇಲ್ಲ ಅಂತಲ್ಲ, ವೈಯಕ್ತಿಕ ಹೇಳ್ಬೋದು ಸರ್.
ಈಗ ನೀವು ಹೇಳೋದ ರೀತಿ ನಾಳೆ ಕನ್ವಿಕ್ಟ್ ಆಯ್ತು ಅಂತಾನೆ ಅನ್ಕೊಳ್ಳೋಣ, ಜೈಲಿಗೆ ಹೋದ್ರು ಅಂತ ಅನ್ಕೊಳ್ಳೋಣ.
ಹಾ
ನನಗೆ ಗೊತ್ತಿಲ್ಲ, ಈ ಹಿಂದೆ ಯಾರಾದರೂ ಒಬ್ರು ಕನ್ನಡ ಚಿತ್ರರಂಗದವರು ಕೊಲೆ ಮಾಡಿದ ಆಪಾದನೆ ಎದುರಿಸಿದಾರ?
ಹ್ಮ್
ನಂಗಂತೂ ಗೊತ್ತಿಲ್ಲ, ನಾನಂತೂ ಕೇಳಿಲ್ಲ ಸರ್, ನಿಮಗೆ ಗೊತ್ತಿದ್ರೆ ಹೇಳಿ
ಇಲ್ಲ ಇಲ್ಲ, ನಾವ್ ಯಾರು ಕೇಳಿಲ್ಲ ಸರ್.
ಅಲ್ವಾ? ಇದು
ಇಲ್ಲ ಇಲ್ಲ, ಆ ಮಟ್ಟಕ್ಕೆ ಯಾರು ಹೋಗಿಲ್ಲ.
ಮೊದಲ ಪ್ರಕರಣ ಇದು. ಹೀಗಿರುವಾಗ ಇಂಥದ್ದು ಮುಂದೆ ಯಾರು ಕೂಡ ಸರ್ ಇಂಥದ್ದನ್ನ ಆಲೋಚನೆನೂ ಮಾಡಬಾರ್ದು.
ಹ್ಮ್
ಆ ರೀತಿಯ ಮೆಸೇಜ್ ಮುಂದೆ ಆದ್ರೂ, ಅಂದ್ರೆ ಈಗ ಒಂದ್ ವೇಳೆ ಕನ್ವಿಕ್ಟ್ ಆಯ್ತು ಅಂತಾನೆ ಅನ್ಕೊಳ್ಳೋಣ, ಈ ಕೇಸಲ್ಲಿ ಅಸ್ಯೂಮ್ ಮಾಡ್ಕೊಳ್ಳೋಣ, let us assume.
hmm Hmm.
ಅಂಥ ಸಂದರ್ಭದಲ್ಲಾದರೂ ಇಂಥದ್ದನ್ನ ಮಾಡಿದ್ರೆ ಕನ್ನಡ ಚಿತ್ರರಂಗ ಸಹಿಸೋದಿಲ್ಲ, ಒಂದು ಮೆಸೇಜ್ ಹೋಗ್ಬೇಕಲ್ವಾ ಅಂತ.
ಅದು ತಂತಾನಾಗೆ ಬಂದ್ಬಿಡುತ್ತೆ ಸರ್. ಅದು ನೀನು ನೋಡಿ ನೋಡ್ತಾ ಇರಿ, ಇನ್ ಸ್ವಲ್ಪ ದಿವಸಕ್ಕೆ ನೋಡಿ.
ಹಾಂ ಸರ್.
ಹೊರಗಡೆ ಹಲವಾರು ಇವಾಗ ಆಲ್ರೆಡಿ ಪೀಪಲ್ have taken, ಅವರು ಮಂಡ್ಯದಲ್ಲಾಗ್ಲಿ ಅಥವಾ ಚಿತ್ರದಲ್ಲಿ ಜನಗಳು ರೊಚ್ಚಿಗೆ ಎದ್ದೇಳ್ತಾ ಇದಾರಲ್ಲ, ಅದೇ ಅದು that is true democracy.
ಹೌದು ಹೌದು ಹೌದು. ಪ್ರೊಟೆಸ್ಟು Correct, ನಿಜ,
ಟ್ರೂ ಡೆಮಾಕ್ರಸಿ ಯಾವ್ದು ಗೊತ್ತಾ ಸರ್? ಜನಗಳು ಎದ್ದೇಳ್ಬೇಕು, ನಾವೆಲ್ಲ ಎದ್ದೇಳೋದು.
ಸತ್ಯ ಸತ್ಯ, ಅದು ನಿಜ ಬಿಡಿ. ಫೈನಲಿ ಅದೇ ಅವರೇ ಅಲ್ಟಿಮೇಟ್ ಟ್ರೂತ್ ಅದು.
ಇವಾಗ ಫೈನಲಿ ನೋಡಿ ಸರ್, ಇವಾಗ ಜನಗಳ ನಿರ್ಣಯ ಫೈನಲ್, ಪೀಪಲ್ಸ್ ವರ್ಡಿಕ್ಸ್ ಫೈನಲ್.
ಹ್ಞೂ
ನೀವು ಓಟಲ್ಲಿ ಯಾರಿಂದ ಗೆಲ್ಲೋದು?
ಕರೆಕ್ಟ್. ಜನರಿಂದ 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 ಫೈನಲ್ ಅಲ್ಟಿಮೇಟ್ ಅವರೇ ಬಿಡಿ.
ಪಕ್ಷದಿಂದ ಗೆಲ್ತೀರಾ, ಜನಗಳಿಂದ ಗೆಲ್ತೀರಾ? ಈ ವಿಚಾರದಲ್ಲೂ ಅದೇ ಆಗ್ಬೇಕು.
Correct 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 correct.
Sundarraj ಎಲ್ಲ ಹೇಳೋದು, ನಾನು ಹೇಳಿದ ತಕ್ಷಣ ಎಲ್ರಿಗೂ ನ್ಯಾಯ ಸಿಕ್ಕೊಡ್ತು, ನಾನು ಕರೆಕ್ಟಾಗಿ ಮಾತಾಡಿದೆ ಅಂತಲ್ಲ.
ಹೌದು ಹೌದು. ಹಾಂ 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 ಕರೆಕ್ಟ್ ಕರೆಕ್ಟ್.
ಒಬ್ಬ ಪ್ರಜ್ಞಾವಂತ, ಒಬ್ಬ ಸಮಾಜದ ಬಹುಮುಖ ಪ್ರತಿಭೆ ಆಗಿರುವ ನಮ್ಮಂತವ್ರು ಯಾವ್ದು ಯೋಚನೆ ಮಾಡಿ ಮಾತಾಡ್ಬೇಕು ನಾವೆಲ್ಲ.
ಹಾಂ ಸರ್. ಹೌದು ಸರ್, ಹೌದು ಹೌದು ಹೌದು. ನೀವೇ ಹೇಳಿದ್ರಿ ಇದೇ ಫಸ್ಟ್ ಪ್ರಕರಣ ಕನ್ನಡ ಚಿತ್ರರಂಗದಲ್ಲಿ ಯಾರು ಕೊಲೆ ಮಾಡಿದ ಆರೋಪ ಇದುವರೆಗೂ ಎದುರಿಸಿಲ್ಲ ಅಂತ ಹೇಳಿದ್ರಿ.
ಇಲ್ಲ ಸರ್, ನಮ್ಮ ಸಿನಿಮಾ ರಂಗದಲ್ಲಿ ಜಗಳಗಳಾಗಿದೆ, ಹೊಡೆದಾಟಗಳಾಗಿದೆ, ಬಡದಾಟಗಳಾಗಿದೆ, ಯಾರು ಯಾರನ್ನೂ ಸಾಯಿಸಿಲ್ಲ ಸರ್.
ಹಾಂ ಸರ್. ಹ್ಞೂ ಅಲ್ವಾ, ಎಂಥ ಕೇಸಲ್ಲೂ ಆಗಿಲ್ಲ
ಈ ಚಿತ್ರರಂಗದವ್ರನ್ನೂ ಯಾರು ಸಾಯಿಸಿಲ್ಲ, ಹೊರಗಡೆ ನಾವು ಯಾರನ್ನೂ ಸಾಯಿಸಿಲ್ಲ
ಸರ್. ಮತ್ತೊಂದು ನಾನು ಸುಮ್ಮನೆ ಜಸ್ಟ್ ಫಾರ್ ಇದಕ್ಕೆ ಕೇಳ್ತೇನೆ, ಅಂದರೆ ನಾಲೆಜಿಗೆ. ಈಗ ವಾಣಿಜ್ಯ ಮಂಡಳಿ ಸುಪ್ರೀಮ, ಕಲಾವಿದರ ಸಂಘ ಸುಪ್ರೀಮ ಈ ಡಿಸಿಷನ್ ವಿಚಾರದಲ್ಲಿ, ನಿರ್ಧಾರಗಳ ವಿಚಾರದಲ್ಲಿ?
ಇಲ್ಲ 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 ಇಲ್ಲ, ಇಲ್ಲಿ ಸುಪ್ರೀಂ ಅನ್ನೋ ಪ್ರಶ್ನೆ ಬರೋದು ಮದರ್ ಬಾಡಿ ಅಂತ ಬಂದ್ರೆ ವಾಣಿಜ್ಯ ಮಂಡಳಿನೇ ಫಸ್ಟ್.
ಹಾಂ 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 ಓಕೆ. ಅದ್ರ ಕೆಳಗೆ ಇವೆಲ್ಲ ನಿರ್ಮಾಪಕರ ಸಂಘ, ಕಲಾವಿದರ ಸಂಘ.
ಅದೇ ಏನೇ ಆದ್ರೂ ವಾಣಿಜ್ಯ ಮಂಡಳಿ ಫಸ್ಟ್.
ಓ, ಅದೇ ಸುಪ್ರೀಂ.
ಯಾಕಂದ್ರೆ ಪ್ರತಿ ಯಾವುದೇ ಅಲ್ಲಿ ನಿರ್ಮಾಪಕ ಆಗ್ಲಿ, ಇದಾಗ್ಲಿ, ಯಾವ್ದು ವಿತರಕ ಆಗ್ಲಿ, ಹಂಚಿಕೆದಾರ ಆಗ್ಲಿ, ಅಥವಾ ಎಕ್ಸಿಬಿಟರ್ ಆಗ್ಲಿ, ಅವ್ರದ್ದು, ಯಾಕಂದ್ರೆ ಕಾಮರ್ಸ್ ಅದು.
ಕಲಾವಿದ, ಹಾಂ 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 ಹಾಂ
ಅದಕ್ಕೆ ಅದು ವಾಣಿಜ್ಯ ಮಂಡಳಿ ಅಂತ ಕರಿತೀವಿ.
ಹೌದು
ಮನಿ ಇನ್ವಾಲ್ವ್ ಅಲ್ಲ ಸರ್ ನಮ್ದಲ್ಲಿ ಆ ತರದ್ದೇನಿಲ್ಲ. ಕಲಾವಿದರ ಸಂಘ ನಮ್ದು ಸೋಷಿಯಲ್ ಡೆವಲಪ್ಮೆಂಟ್ ನಮ್ದು ಅಷ್ಟೇ.
ಹೌದು.
ನಮ್ಮ ಅಸೋಸಿಯೇಷನ್ ಅಲ್ಲಿ ಏನಾದ್ರೆ ಎಲ್ಲಾದ್ರೂ ಹಿರಿಯರು ಅವರು ಎಲ್ಲ ಒಗ್ಗಟ್ಟಾಗಿರ್ಬೇಕು, ಒಂದು ಒಳ್ಳೆ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ಬೇಕು, ಆಮೇಲೆ ಕಲಾವಿದರಿಗೆ ಏನಾದ್ರು ತೊಂದರೆ ಆದಾಗ ಅವ್ರಿಗೆ ಸಹಾಯ ಮಾಡ್ಬೇಕು, ಅಥವಾ ಯಾವ್ದೋ ರೀತಿಯಾಗಿ ಇದು ನಾಡಿನಲ್ಲಿ ಅಂದ್ರೆ ರಾಜ್ಯದಲ್ಲಿ ಏನಾದ್ರು ತೊಂದರೆ ಆದ್ರೆ ಅದಕ್ಕೆ ಸ್ಪಂದಿಸ್ಬೇಕು, ಆ ತರದ ಕೆಲಸ ಮಾಡ್ತೀವಿ ನಾವು.
ಕರೆಕ್ಟ್ ಕರೆಕ್ಟ್. ಹ್ಞೂ ಹಾಂ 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 ಓಕೆ ಓಕೆ.
ನಮ್ಮದು ಬಹಳ ಶಿಸ್ತಿನ ಇದು, ಆ ತರದ ಆರೋಗ್ಯಕರವಾದ ವಿಚಾರಗಳು ಮಾಡ್ಕೊಂಡು ಮಾಡೋದು ನಾವು.
ಹೌದಲ್ಲ, Correct correct. But ಏನಾಗ್ತಿದೆ ಸರ್ ಈಗ ನೀವೇ ಹೇಳ್ದಂಗೆ ಪಬ್ಲಿಕ್ ಇಂದ ಒಂದ್ ಕಡೆ ಪ್ರೆಷರ್, ಜನರಿಂದ ಬ್ಯಾನ್ ಮಾಡಬೇಕು ದರ್ಶನ್ನ, ಬ್ಯಾನ್ ಮಾಡಬೇಕು ಅಂತ, ಇನ್ನೊಂದ್ ಕಡೆ ಮೀಡಿಯಾದಿಂದ ಪ್ರೆಷರ್, ಮಾಧ್ಯಮದಲ್ಲೆಲ್ಲ ದರ್ಶನ್ ಇನ್ನು
ಅದೇ ಇಲ್ಲ ಇಲ್ಲ, ಯಾರೇ ಹೇಳಿದ್ರು ನಾವು ಮಾಡಕ್ ಬರಲ್ಲ. ಬ್ಯಾನ್ ಮಾಡಿದ್ರೆ ಅವರೇ ಮಾಡ್ಲಿ.
ಯಾರು
ಪಿಕ್ಚರ್ ನೋಡೋ ಚೇಂಬರ್ ಪಿಕ್ಚರ್ ನೋಡ್ತಾ ಇರೋದು
ಯಾರು ಬ್ಯಾನ್ ಮಾಡ್ಬೇಕು ಸರ್? ನೀವು ಗೊತ್ತಾಗಿಲ್ಲ ನಂಗೆ, ಅರ್ಥ ಆಗಿಲ್ಲ, ಸಾರಿ.
ಜನ ಸರ್, ಜನ. ಈಗ ಜನರಿಂದ ನನ್ನ ಮೇಲೆ ಬಂದೆ, ಜನರಿಂದ ನಾನು ಗೆದ್ದೆ ಅಂತ ತಾನೇ ಹೇಳೋದು.
ಹೌದೌದು, ಹಾಂ ಹಾಗೆ, ಓಕೆ, ಸರಿ ಸರಿ.
ಈಗ ನಾಳೆ ಒಂದು ಪಿಕ್ಚರ್ ರಿಲೀಸ್ ಆಗುತ್ತೆ ಸರ್, ಜನ ಬಹಿಷ್ಕಾರ ಮಾಡಿ ಏನ್ ಮಾಡ್ತೀರಾ ನೀವು?
ಹೌದು ಹೌದು, ಹೌದು ಸರ್, ಹೌದು ಸರ್, ಹೌದು ಹೌದು.
ಜನ ಅಲ್ಟಿಮೇಟ್.
ಆಗಲಿ ಸರ್, ನಿಮ್ಮ ಕಡೆಯಿಂದ ತುಂಬ ನಿಜವಾಗಿ ನನಗೆ ಈ ಮಾಹಿತಿ ಎಲ್ಲ ಇರಲಿಲ್ಲ, ಅವಾಗೆಲ್ಲ ನಾವೆಲ್ಲ ತುಂಬ ಚಿಕ್ಕವರು. ಸೊ ಹಾಗಾಗಿ thank you, thank you sir, ತುಂಬ ಮಾಹಿತಿ ಕೊಟ್ಟರು.
ಇರ್ಲಿ ಇರ್ಲಿ, ಪರವಾಗಿಲ್ಲ, ತೊಂದ್ರೆ ಇಲ್ಲ ಬಿಡಿ, ತೊಂದ್ರೆ. Thank you.
Thanks a lot sir.